ಯತ್ರ ನಾರ್ಯಸ್ತು ಪೂಜ್ಯಂತೆ ರಮಂತೆ ತತ್ರ ದೇವತಾಃ. ಇದು ಏಳ್ನೂರ ನಲವತ್ತೈದಕ್ಕೂ ಹೆಚ್ಚು ನಾಗಾ ಸಾಧುಗಳನ್ನು ಆತ್ಮಾಹುತಿ ಮಾಡಿಕೊಳ್ಳಲು ಪ್ರೇರೇಪಿಸಿದ ಧ್ಯೇಯವಾಕ್ಯ. ಯಾವ ವೀರ ಮಹಿಳೆಗಾಗಿ ಏಳ್ನೂರ ನಲವತ್ತೈದು ನಾಗಾ ಸಾಧುಗಳು ಒಬ್ಬರ ನಂತರ ಒಬ್ಬರಂತೆ ಪ್ರಾಣತ್ಯಾಗ ಮಾಡಿದರು ಗೊತ್ತಿದೆಯಾ? ಇಂದಿಗೂ ಆ ಪುಣ್ಯಾತ್ಮರ ಸಮಾಧಿಯನ್ನು ಕಂಡರೆ ಮನದಲ್ಲಿ ಹೆಮ್ಮೆಯ ಭಾವ ಮೂಡುತ್ತದೆ. ಇದು ಭಾರತೀಯ ಋಷಿಮುನಿಗಳ ಶೌರ್ಯ. ಅದೂ ಕೂಡ ನಮ್ಮ ಹಳೆಯ ನಾಡಿನಲ್ಲಿ ಸ್ವಾಭಿಮಾನಕ್ಕಾಗಿ ರಕ್ತ ಹರಿಸಿದ ವೀರ ಮಹಿಳೆಗಾಗಿ. ಹೌದು, ಅವರೇ ಝಾನ್ಸಿಯ ರಾಣಿ ಲಕ್ಷ್ಮೀಬಾಯಿ. ಅವರ ಮೃತದೇಹವನ್ನು ಬ್ರಿಟಿಷರಿಂದ ರಕ್ಷಿಸಲು ಏಳ್ನೂರ ನಲವತ್ತೈದು ನಾಗಾ ಸಾಧುಗಳು ಕ್ಷಣಾರ್ಧದಲ್ಲಿ ತಮ್ಮ ಬಲಿದಾನ ನೀಡಿದ್ದರು. ಭಾರತದ ಸ್ವಾತಂತ್ರ್ಯ ಹೋರಾಟದ ಮೊದಲ ಕಿಡಿ ಹೊತ್ತಿಸಿದ ವರ್ಷ ಸಾವಿರದ ಎಂಟುನೂರ ಐವತ್ತೇಳು ಮತ್ತು ಝಾನ್ಸಿಯ ರಾಣಿ ಲಕ್ಷ್ಮೀಬಾಯಿ ಈ ಕಿಡಿಯನ್ನು ಉರಿಯುತ್ತಿರುವ ಬೆಂಕಿಯಾಗಿ ಪರಿವರ್ತಿಸಲು ಹೊರಟಿದ್ದರು. ಮನುಬಾಯಿ ಬಾಲ್ಯದಿಂದಲೂ ತನ್ನ ಶೌರ್ಯವನ್ನು ಪ್ರದರ್ಶಿಸಿದ ಈಕೆ ಮದುವೆಯ ನಂತರ ಝಾನ್ಸಿಯ ಮಹಾರಾಣಿ ಲಕ್ಷ್ಮೀಬಾಯಿಯಾದಳು. ಆದರೆ ವಿಧಿಯು ಬೇರೆಯದನ್ನೇ ಕಾಯ್ದಿರಿಸಿತ್ತು. ಮಹಾರಾಜ ಗಂಗಾಧರರಾವ್ ಅವರು ತಮ್ಮ ಕೊನೆಯ ಕ್ಷಣಗಳಲ್ಲಿ ರಾಣಿಗೆ ಲಕ್ಷ್ಮೀಬಾಯಿ, ಝಾನ್ಸಿ ಈಗ ನಿನ್ನ ಜವಾಬ್ದಾರಿ ಎಂದು ಹೇಳುತ್ತಾರೆ. ಮಹಾರಾಜರ ಆದೇಶವನ್ನು ಸ್ವೀಕರಿಸಿದ ತಕ್ಷಣ ranilakshmibai ಜನರನ್ನು ನ್ಯಾಯ ಮತ್ತು ಸಮಾನತೆಯಿಂದ ನಡೆಸಿಕೊಳ್ಳಲು ಪ್ರಾರಂಭಿಸಿದರು. ಆದರೆ ಬ್ರಿಟಿಷ್ ಸರ್ಕಾರದ ನೀತಿಗಳು ರಾಣಿ ಲಕ್ಷ್ಮೀಬಾಯಿಯನ್ನು ಕೋಪದಿಂದ ಕೆರಳುವಂತೆ ಮಾಡಿದ್ದವು. ಅದು ಸಾವಿರದ ಎಂಟುನೂರ ಐವತ್ತೇಳರ ಕ್ರಾಂತಿಯ ಸಮಯ. ಅದರ ಶ್ರೇಷ್ಠ ನಾಯಕಿ ಮತ್ತು ಝಾನ್ಸಿಯ ರಾಣಿ ಲಕ್ಷ್ಮೀಬಾಯಿ ಅವರ ಹೆಸರು ಶೌರ್ಯ ವಿಭಾಗದಲ್ಲಿ ಅಗ್ರಸ್ಥಾನದಲ್ಲಿದೆ. ಬ್ರಿಟಿಷರು ಕೂಡ ಅವರಿಗೆ ಹೆದರುತ್ತಿದ್ದರು. ಇಂದು ರಾಣಿ ಲಕ್ಷ್ಮೀಬಾಯಿಯವರ ವ್ಯಕ್ತಿತ್ವವು ಕೇವಲ ಮಹಿಳೆಯರಿಗೆ ಮಾತ್ರವಲ್ಲದೆ ದೇಶದ ಎಲ್ಲ ಯುವಕರಿಗೆ ಸ್ಫೂರ್ತಿಯ ಚಿಲುಮೆಯಾಗಿದೆ. ranilakshmibai ಸಾವಿರದ ಎಂಟುನೂರ ಮೂವತ್ತೈದರ ನವೆಂಬರ್ ಹತ್ತೊಂಬತ್ತರಂದು ಬನಾರಸ್ ಸಮೀಪದ ಹಳ್ಳಿಯ ಬ್ರಾಹ್ಮಣ ಕುಟುಂಬದಲ್ಲಿ ಜನಿಸಿದರು. ಲಕ್ಷ್ಮೀಬಾಯಿಯವರ ಬಾಲ್ಯದ ಹೆಸರು ಮಣಿಕರ್ಣಿಕಾ. ಜನರು ಪ್ರೀತಿಯಿಂದ ಅವರನ್ನು ಮನು ಎಂದು ಕರೆಯುತ್ತಿದ್ದರು. ಮನು ನಾಲ್ಕು ವರ್ಷದವಳಿದ್ದಾಗ ತಾಯಿ ತೀರಿಕೊಂಡರು. ಅವರ ತಂದೆ ಬಿತೋರ್ನಲ್ಲಿದ್ದ ಪೇಶ್ವೆಯವರ ಬಳಿ ಕೆಲಸ ಮಾಡುತ್ತಿದ್ದರು ಮತ್ತು ಮನು ತನ್ನ ತಂದೆಯೊಂದಿಗೆ ಪೇಶ್ವೆಯ ಸ್ಥಳಕ್ಕೆ ಹೋಗುತ್ತಿದ್ದಳು. ಪೇಶ್ವೆಯು ಕೂಡ ಮನುವನ್ನು ತನ್ನ ಸ್ವಂತ ಮಗಳಂತೆ ಕಾಣುತ್ತಿದ್ದರು. ಆಕೆ ಬಾಲ್ಯದಿಂದಲೂ ತುಂಬಾ ಶಿಸ್ತಿನವರಾಗಿದ್ದರು. ಮನುವಿಗೆ ಛಬೀಲಿ ಎಂಬ ಹೆಸರು ಕೂಡ ಇತ್ತು.
Rani Lakshmibai ಅಸಾಧಾರಣ ಧೈರ್ಯವನ್ನು ನೋಡಿ ಬ್ರಿಟಿಷ್ ಸೇನೆಯ ಹಿರಿಯ ಅಧಿಕಾರಿ ಕ್ಯಾಪ್ಟನ್ ಹೀರೋಸ್ ಅವರನ್ನು ಭಾರತದ ವೀರ ಮಹಿಳೆ ಎಂದು ಕರೆದಿದ್ದರು. ರಾಣಿಯ ಮರಣದ ನಂತರ ಕ್ಯಾಪ್ಟನ್ ಹೀರೋಸ್ ರಾಣಿಗೆ ನಮಸ್ಕರಿಸಿದ್ದರಂತೆ. ರಾಣಿ ಲಕ್ಷ್ಮೀಬಾಯಿಯ ಸೈನ್ಯವನ್ನು ಬ್ರಿಟಿಷ್ ಕಂಪನಿಯು ಮುರಾರ್ನಲ್ಲಿ ಸೋಲಿಸಿದಾಗ ಅವರು ಗ್ವಾಲಿಯರ್ ಕೋಟೆಯಲ್ಲಿದ್ದರು. ಮಾಹಿತಿ ಸಿಕ್ಕಾಗ ಅಂಗರಕ್ಷಕರು ಮತ್ತು ಸೈನಿಕರೊಂದಿಗೆ ಉರ್ವಾಯಿ ಗೇಟ್ನಿಂದ ಅವರು ಹೊರಬಂದರು. ಒಂದು ಮೈಲಿ ದೂರದ ರಾಮ್ಬಾಗ್ನಲ್ಲಿ ಆಕೆಯ ಬೆರಳೆಣಿಕೆಯ ಸೈನಿಕರು ಜನರಲ್ ಯೂರೋಸ್ನ ಸೈನ್ಯದೊಂದಿಗೆ ಘರ್ಷಣೆ ನಡೆಸಿದರು. ಆಕೆಯ ಎಲ್ಲಾ ಸೈನಿಕರು ಹುತಾತ್ಮರಾದರು. ಮುಂದೆ ಸಾಗುವಾಗ ರಾಣಿ ಲಕ್ಷ್ಮೀಬಾಯಿಯೂ ಗಾಯಗೊಂಡರು. ಆಗ ಇದ್ದಕ್ಕಿದ್ದಂತೆ ನೂರಾರು ಸಾಧುಗಳು ಆಕೆಯ ಪರವಾಗಿ ಬ್ರಿಟಿಷ್ ಸೈನಿಕರೊಂದಿಗೆ ಘರ್ಷಣೆಗಿಳಿದರು. ತಮ್ಮ ಸಿಂಹನಾದಕ್ಕೆ ಬ್ರಿಟಿಷ್ ಕಂಪನಿಗೆ ನಡುಕ ಹುಟ್ಟುವಷ್ಟು ಸಾವಿನ ನೃತ್ಯವನ್ನು ನಾಗಾ ಸಾಧುಗಳು ಪ್ರದರ್ಶಿಸಿದರು. ಈ ಹೋರಾಟದಲ್ಲಿ ಏಳ್ನೂರ ನಲವತ್ತೈದು ನಾಗಾ ಸಾಧುಗಳು ಹುತಾತ್ಮರಾದರು. ಇದಾದ ನಂತರ ಸಾಧುಗಳ ಗುಂಪು ಗಾಯಗೊಂಡ ರಾಣಿಯನ್ನು ಗಂಗಾದಾಸರ ಶಾಲೆಗೆ ಕರೆದೊಯ್ದರು. ಅಲ್ಲಿ ರಾಣಿ ತನ್ನ ಪ್ರಾಣತ್ಯಾಗ ಮಾಡಿದಳು. ನಂತರ ಸಾಧುಗಳು ರಾಣಿ ಲಕ್ಷ್ಮೀಬಾಯಿಯವರ ಅಂತಿಮ ಸಂಸ್ಕಾರವನ್ನು ಆ ಗುಡಿಸಲಿನಲ್ಲಿಯೇ ನೆರವೇರಿಸಿದರು. ಇಂದು ಅದೇ ಸ್ಥಳದಲ್ಲಿ ವೀರಾಂಗನೆಯ ಹುತಾತ್ಮ ಸ್ಮಾರಕವೂ ಇದೆ. ಬ್ರಿಟಿಷರು ತನ್ನ ದೇಹವನ್ನು ಮುಟ್ಟುವುದು ರಾಣಿಗೆ ಇಷ್ಟವಿರಲಿಲ್ಲ. ಇದನ್ನರಿತಿದ್ದ ನಾಗಾ ಸಾಧುಗಳು ಆಕೆಯನ್ನು ಕೊನೆ ಕ್ಷಣದಲ್ಲಿ ಬೇರೆಡೆಗೆ ಕರೆದೊಯ್ಯಲು ಬಂದಿದ್ದರು. ಆಕೆಯ ಸಮಾಧಿಯು ಅಂದಿನಿಂದ ಅವರ ಶಾಶ್ವತ ಸ್ಮರಣೆಯ ಕೇಂದ್ರವಾಯಿತು. ಇಂದಿಗೂ ವೀರಾಂಗನೆಯ ಹುತಾತ್ಮ ಸ್ಮಾರಕ ಭಾರತದ ಜನರಿಗೆ ಜೀವಂತ ಸ್ಫೂರ್ತಿ ನೀಡುತ್ತಿದೆ.